ಕೇಂದ್ರ ಗೃಹ ಸಚಿವಾಲಯದ ಅಡಿಯಲ್ಲಿರುವ ಭಾರತೀಯ ಸೈಬರ್ ಅಪರಾಧ ಸಮನ್ವಯ ಕೇಂದ್ರ ದೇಶಾದ್ಯಂತ ಧಾರ್ಮಿಕ ಕ್ಷೇತ್ರಗಳ ಯಾತ್ರಿಗಳು ಹಾಗೂ ಪ್ರವಾಸಿಗರನ್ನು ಗುರಿಯಾಗಿಸಿಕೊಂಡು ನಡೆಯುವ ಆನ್ಲೈನ್ ಬುಕ್ಕಿಂಗ್ ವಂಚನೆಗಳ ಬಗ್ಗೆ ಸಾರ್ವಜನಿಕ ಎಚ್ಚರಿಕೆ ನೀಡಿದೆ. ಯಾವುದೇ ಪಾವತಿಗಳನ್ನು ಮಾಡುವ ಮೊದಲು ಜನರು ಗಂಭೀರ ಎಚ್ಚರಿಕೆ ವಹಿಸಬೇಕು, ವೆಬ್ಸೈಟ್ಗಳ ಸತ್ಯಾಸತ್ಯತೆಗಳನ್ನು ಪರಿಶೀಲಿಸಬೇಕು ಎಂದು ಅದು ಸಲಹೆ ನೀಡಿದೆ. ಗೂಗಲ್, ಫೇಸ್ಬುಕ್ ಅಥವಾ ವಾಟ್ಸಪ್ನಲ್ಲಿ ಪ್ರಾಯೋಜಿತ ಅಥವಾ ಅಪರಿಚಿತ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡುವಾಗ ಎಚ್ಚರಿಕೆ ವಹಿಸುವಂತೆ ಮಾರ್ಗದರ್ಶನ ನೀಡಲಾಗಿದೆ. ಅಧಿಕೃತ ಸರ್ಕಾರಿ ಪೋರ್ಟಲ್ಗಳು ಅಥವಾ ವಿಶ್ವಾಸಾರ್ಹ ಪ್ರಯಾಣ ಸಂಸ್ಥೆಗಳ ಮೂಲಕ ಮಾತ್ರ ಬುಕ್ಕಿಂಗ್ಗಳನ್ನು ಪರಿಶೀಲಿಸುವಂತೆ ತಿಳಿಸಿರುವ ಸಚಿವಾಲಯ, ಅಂತಹ ಘಟನೆಗಳನ್ನು ತಕ್ಷಣವೇ ರಾಷ್ಟ್ರೀಯ ಸೈಬರ್ ಅಪರಾಧಕ್ಕೆ ವರದಿ ಮಾಡುವ portal W W W dot cyber crime dot G O V dot I ಎನ್ನಲ್ಲಿ ವರದಿ ಮಾಡಲು ಅಥವಾ ಸಹಾಯವಾಣಿ ಸಂಖ್ಯೆ ಒಂದು ಒಂಬತ್ತು ಮೂರು ಸೊನ್ನೆಗೆ ಕರೆ ಮಾಡುವ ಮೂಲಕ ವರದಿ ಮಾಡುವಂತೆ ಸೂಚಿಸಿದೆ.